ನನ್ನ ಅಕ್ಕನ ಮಗನಂತ ಈ ಪಾಪ ನನ್ನ ಹುಡುಗನನ್ನ ಬಲಿ ತಗೊಂಡ್ರಲ್ವಾ? ಅವನು ಅವನ ಜೊತೆ ಇದ್ದ ಇಷ್ಟು ಮಂದಿ ಹೆಂಗಸರು, ಅವರಲ್ಲಿ ಯಾರೋ ಒಬ್ರು ಒಂದು ಹತ್ತು ವರ್ಷದ ಮಗು ಇರ್ತಿದ್ರೆ ನಮ್ಗೆ ಕೇಳ್ಬೋದಿತ್ತು, ಮಗಳ ಏನಾಯ್ತು ಅಂತೇಳಿ, ಅಥವಾ ಮಗ ಏನಾಯ್ತು. ಅದು ಯಾರು ಇಲ್ಲದಂತ ಕ್ರೂರಿಯಾಗಿ ಈ ತರ ಅವನು ಬಲಿ ತಗೊಂಡಲ್ವಾ? ನಮ್ಗೆ ನ್ಯಾಯ ಬೇಡವಾ? ನೀವು ಹೇಳಿ ಸರ್. ನೋಡಿ ಸರ್, ಆ ಮಗು ನೋಡಿ, ಆ ಮಗು ಇದೆ, ಅದಕ್ಕೆ ಬುದ್ಧಿ ಇಲ್ಲ. ಇವ ಇವ ನಿಮ್ಮ ನಿಮ್ಮ ಹತ್ರ ಮಾತ್ರ ಅವನು ದೊಡ್ಡವ, ಅವನು ಪ್ಲಸ್ ಟೂ ಸೆಕೆಂಡ್ ಪಿ ಯು ಕಲಿತಾ ಇದ್ದಾನೆ. ನಮ್ಮ ಕೇರಳದಲ್ಲಿ ಪ್ಲಸ್ ಟು ಅಂತ ಹೇಳೋದು, ಕಲಿತಾ ಇದ್ದಾನೆ. ಅದರ ನಂತರ ಒಂದು ಒಂದು ಹೆಣ್ಣು ಮಗಳು, ಅದ್ರ ಮೂರನೆಯದು ಈ ಈ ಮಗು, ನಾಲ್ಕನೇದು ಸಣ್ಣ ಮಗು. ಇಡೀ ಮನೆಗೆ ಆಧಾರ ಸ್ತಂಭವಾಗಿದ್ದ ನಮ್ಮ ಅಕ್ಕನ ಮಗ ಇವತ್ತು ಹೋಗಿ ಮಲಗು ಬಿಟ್ಟಿದ್ದಾನೆ. ನಮ್ಗೆ ಸಹಿಸಕ್ಕಾಗತ್ತಾ? ಕಾಸರಗೋಡಿಂದ ಬರುವ ಬಸ್ಸು ತಲಪಾಡಿ ಇಳಿಜಾರಲ್ಲಿ ಅಷ್ಟೊಂದು ಸ್ಪೀಡ್ ಬಂದು ಹೊಡೆಯುದಾದ್ರೆ ಅವನು ಕಂಡಕ್ಟ್ರ ಅಥವಾ ಕ್ರೂರ್ಯ? ಅದು ನಮ್ಗೆ ಉತ್ತರ ಕೊಡು. ಒಂದೇ ಒಂದೇ ಉತ್ತರ ಪ್ರಶ್ನೆ. ಎರಡನೇದಾಗಿ, ಮಾನವೀಯತೆ ಇಲ್ಲದ ಇಂತಹ ಕಂಡಕ್ಟರ್ ಡ್ರೈವರ್ಗಳಿಗೆ ಈ ತರ ನಮ್ಮ ಸರ್ಕಾರ ಅವರಿಗೆ ಕೆಲಸ ಕೊಡ್ತದಲ್ವಾ? ಅವರಿಗೆ ಲೈಸೆನ್ಸ್ ಕೊಡುವಾಗ ಚೆಕಿಂಗ್ ನೋಡಿ, ನಾವು ಮಂಗಳೂರಲ್ಲಿ, ನಮ್ಮ ಮಂಗಳೂರಲ್ಲಿ ಒಂದು ಲೈಸೆನ್ಸ್ ತಗೋಬೇಕಾದ್ರೆ ಎಷ್ಟೋ ಒಂದು ಟ್ರೈನಿಂಗ್ ಕೊಡ್ತಾರೆ ನಮ್ಗೆ. ಅದು ಕೊಟ್ಟಲ್ಲ ಇವರಿಗೆ ಲೈಸೆನ್ಸ್ ಕೊಡೋದು. ಮತ್ತೆ ಎಂತಕ್ಕೆ ಇಂಥ ಡ್ರೈವರ್ಗಳನ್ನ ನಮ್ಮ ಗೌರ್ಮೆಂಟ್ ಕರ್ನಾಟಕ ಸರ್ಕಾರ ಅಂತವರನ್ನು ಇನ್ನೂ ಇನ್ನು ಮುಂದೆ ಮುಂದೆ ಎಷ್ಟು ಜೀವವನ್ನು ಬಲಿ ತಗೊಂಡಂತ ಡ್ರೈವರ್ಗಳು, ಮನಸ್ಥಿತಿ ಇಲ್ಲದ.